ಸೂಪರಾಗಿರುವ ಚಿಕನ್ ಕಬಾಬು ಮತ್ತು ಮಟನ್ ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಮಟನ್ ಸಾಂಬಾರು. ಎಷ್ಟು ಗ್ರೇವಿ ನೋಡಿ ಯಾವ ಥರ ಇದೆ ಅಂತ. ನೀವು ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ನಾನು ಸಿಂಪಲಾಗಿ ಅನ್ನ ಮಾಡಿದ್ದೆ. ನೀವು ಮುದ್ದೆ ಜೊತೆ ಅಂತೂ ಸೂಪರಾಗಿರುತ್ತೆ. ಬೇರೆ ಯಾವುದೇ ಒಂದು ಐಟಮ್ನ ತೊಗೊಂಡ್ರು ನೀವು ಇಷ್ಟು ಚೆನ್ನಾಗಿ ಅಂದರೆ ಎಷ್ಟು ರುಚಿಯಾಗಿ ಮಾಡಿ ಊಟನ ಮಾಡ್ಕೋಬೋದು. ಬನ್ನಿ ಸಿಂಪಲಾಗಿ ಹೇಗೆ ಮಾಡೋದು ಈ ಮಟನ್ ಸಾಂಬಾರು ಅಂತ ನಾನು ಹೇಳ್ತೀನಿ. ಚಿಕನ್ ಒಂದು ಕಬಾಬ್ ರೆಸಿಪಿನೂ ಲಾ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇನ್ನು ನೋಡಿ, ಅರ್ಧ ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದಿದ್ದೀನಿ, ಒಂದು ಎರಡು ಮೂರು ಸರಿ ತೊಳೆದಿದ್ದೀನಿ. ಇಷ್ಟು ಚಿಕನ್ ಈ ಒಂದು ಮಟನ್ಗೆ ನಾನಿಲ್ಲಿ ಒಂದು ಕಾಲು ಚಮಚದಷ್ಟು ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕನಾಗಿ ಇಲ್ಲಿ ನೀವು ಖಾರದ ಪುಡಿ ಹಾಕ್ಕೊಳ್ಳಿ. ಜಾಸ್ತಿ ಬೇಕಾದರೆ ಜಾಸ್ತಿ, ಕಡಿಮೆ ಬೇಕಾದರೆ ಕಡಿಮೆ ಖಾರದ ಪುಡಿ ಹಾಕ್ಕೊಳ್ಳಿ. ನಂತರದಲ್ಲಿ ಕಾಲು ಚಮಚದಷ್ಟು ಇಲ್ಲಿ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಹಾಗೆ ಸ್ವಲ್ಪ ನಿಂಬೆ ರಸ ಇಷ್ಟನ್ನು ಹಾಕಿಬಿಟ್ಟು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಆದಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ನೀವು ಇವಾಗೇ ಬೇಕಾದರೂ ಉಪ್ಪನ್ನು ಹಾಕ್ಕೋಬೋದು. ಇವಾಗ ನೋಡಿ, ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಹಾಗೆ ಸ್ವಲ್ಪ ಇಲ್ಲಿ ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ಯಾಕೆ ಅಂದರೆ ಚೆನ್ನಾಗಿ ಕೋಟಿಂಗ್ ಕೊಡುತ್ತೆ, ಆದ್ದರಿಂದ ಎಣ್ಣೆನೂ ಕೂಡ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾನು ಯಾವ ರೀತಿ ಮಾಡಿದ್ದೀನಿ ಆ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಕೈಯಿಂದನೇ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಅರ್ಧ ಕೆ ಜಿ ಎಷ್ಟಿದೆ, ನೀವು ಕಾಲು ಕೆ ಜಿ ಮಾಡೋದಾದರೆ ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ಳಿ ಎಲ್ಲ ಮಸಾಲೆದು. ಇಲ್ಲ ಒಂದು ಕೆ ಜಿಗೆ ಮಾಡ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಮಸಾಲೆ ಐಟಮ್ನ. ನೋಡಿ, ಇಷ್ಟು ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಉಪ್ಪು ಯಾಕಂದರೆ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಉಪ್ಪನ್ನು ಹಾಕ್ಬಿಟ್ಟು ಮತ್ತೆ ಕಲಿಸ್ತೀನಿ. ಈ ಥರ ಕಲಿಸ್ಬಿಟ್ಟು ಕಡಿಮೆ ಅಂದರೂ ಅರ್ಧ ಗಂಟೆ ಇಟ್ಟರೆ ಒಳ್ಳೆಯದು. ಚೆನ್ನಾಗಿ ಎಲ್ಲ ಒಂದು ಮಸಾಲೆನ ಚೆನ್ನಾಗಿ ಹೀರ್ಕೊಂಡಿರುತ್ತೆ ಮಟನ್ನು. ಆದ್ದರಿಂದ ಇದನ್ನು ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಇಡಬೇಕು. ನಾನು ಕಲಿಸ್ಬಿಟ್ಟು ಮುಚ್ಚಿ ಅರ್ಧ ಗಂಟೆ ಹೊರಗಡೆ ಇಟ್ಟೆ, ಫ್ರಿಜ್ಜಲ್ಲೆಲ್ಲ ಹೊರಗಡೆ ಇಟ್ಟಿದ್ದೆ. ಅರ್ಧ ಗಂಟೆ ಆದಮೇಲೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೇದು ಇದಕ್ಕೆ, ಆದರೆ ನಾನು ಮೀಡಿಯಮಾಗಿ ಎಣ್ಣೆ ಹಾಕಿದ್ದೀನಿ. ನಂತರ ಎರಡು ಪಲಾವ್ ಎಲೆ, ಒಂದು ಏಲಕ್ಕಿ, ಹಾಗೆ ಸ್ವಲ್ಪ ಕಸೂರಿ ಮೆಂತಿ ಹಾಗೂ ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿದ್ದೀನಿ. ಸ್ವಲ್ಪ ಕಸೂರಿ ಮೆಂತಿ ಹಾಕಿದ್ದೀನಿ, ಜೀರಿಗೆ ಕೂಡ ಹಾಕಿದ್ದೀನಿ. ನಂತರದಲ್ಲಿ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಈರುಳ್ಳಿ ಮೀಡಿಯಮ್ ಗಾತ್ರದ್ದು ಇದನ್ನು ಕೂಡ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕೋಬೋದು. ನಂತರ ಇದೇ ಒಂದು ಟೈಮಲ್ಲಿ ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ಸ್ವಲ್ಪ ಫ್ರೈ ಆಗ್ತಾ ಬಂದಂಗೆ ನಾವಿಲ್ಲಿ ಮ್ಯಾರಿನೇಟ್ ಮಾಡಿರುವಂಥ ಮಟನ್ ಕೂಡ ಹಾಕಬೇಕಾಗುತ್ತೆ. ನೋಡಿ, ಮತ್ತು ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಲ್ಲ ಸದ್ಯಕ್ಕೆ. ನಂತರದಲ್ಲಿ ಎಲ್ಲಿ ಹಾಕಬೇಕು ಅಂತ ತೋರಿಸ್ತೀನಿ ನಿಮಗೆ. ಒಂದು ಮಸಾಲೆ ರುಬ್ಬಬೇಕಲ್ಲ, ಜೊತೆಗೆ ಅಲ್ಲೇ ಹಾಕಿಬಿಡೋಣ, ಇಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಫ್ರೈ ಆಗಿದೆ, ಈ ರೀತಿಯ ಫ್ರೈ ಆಗಿದೆ, ಗಮ್ಮಂತ ಪರಿಮಳ ಕೂಡ ಬರ್ತಾಯಿದೆ. ಇವಾಗ ಅರ್ಧ ಗಂಟೆ ಆಗಿದೆ ನಾವು ಮಟನ್ ಮ್ಯಾರಿನೇಟ್ ಮಾಡಿಟ್ಟು. ಈಗ ಮಟನ್ ಕೂಡ ಹಾಕ್ತಾಯಿದ್ದೀನಿ. ಮಟನ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಾಲ್ಕರಿಂದ ನಾಲ್ಕು ನಿಮಿಷ ಆದರೂ ಬೇಕು. ನಾಲ್ಕು ನಿಮಿಷ ಆದರೂ ಚೆನ್ನಾಗಿ ಇದೇ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಸ್ವಲ್ಪ ಫ್ರೈ ಆಗಲಿ. ಪರಿಮಳ ಅಂತೂ ಎಷ್ಟು ಘಮ ಘಮ ಅಂತ ಬರ್ತಾ ಇದೆ. ನೀವು ಕೂಡ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮಗೂ ಕೂಡ ಇದೇ ರೀತಿ ಪರಿಮಳ ಬರುತ್ತೆ.
ನಾನು ಸುಮಾರಿಷ್ಟು ಮಟನ್ ಐಟಮ್ಗಳನ್ನು ಹಾಕಿದ್ದೀನಿ. ಇಲ್ಲಿ ನೋಡಿ, ಒಂದು ಐದು ನಿಮಿಷ ಫ್ರೈ ಆಗಿದೆ, ಈ ರೀತಿಯಾಗಿದೆ. ಈಗ ಈಗ ಇದಕ್ಕೆ ನಾವು ಸಣ್ಣದಾಗಿ ಒಂದು ಮಸಾಲೆ ಕೂಡ ರುಬ್ಕೊಂಬರ್ಬೇಕು. ನಾನಿದು ಫ್ರೈ ಆಗೋಕ್ಕಿಂತ ಮುಂಚೆನೇ ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಈಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಇದನ್ನು ಮುಚ್ಚಿಬಿಟ್ಟು ಮೂರು ವಿಸಲ್ಲು ಕೂಗಿಸ್ತೀನಿ, ಅಥವಾ ನಾಲ್ಕು ವಿಸಲ್ ನೀವು ಹಾಕ್ಕೋಬೋದು. ನಂತರದಲ್ಲಿ ಮಸಾಲೆ ಐಟಮ್ಗೆ ಅದು ವಿಸಲ್ ಕೂಗುವಷ್ಟರಲ್ಲಿ ಮಸಾಲೆ ಐಟಮ್ಗಳನ್ನು ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಫಸ್ಟೇ ಮಾಡಿ ಇಟ್ಕೊಂಡಿದ್ದೆ ನಾನು, ನಂತರದಲ್ಲಿ ನಾನು ವೀಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಟೈಮ್ ಇತ್ತು ಅಂದರೆ ಫಸ್ಟೇ ನೀವು ಮಾಡಿ ಇಟ್ಕೋಬೋದು. ಈಗ ಫಸ್ಟಿಗೆ ಏನು ಈರುಳ್ಳಿ ಇರುತ್ತಲ್ಲ, ಅದನ್ನು ನಾವು ಗೋಲ್ಡನ್ ಬ್ರೌನ್ ಕ್ರಿಸ್ಪಿ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಹಸಿ ಈರುಳ್ಳಿ ಹಾಕ್ತಾ ಇಲ್ಲ ಇದಕ್ಕೆ, ಆದ್ದರಿಂದ ನಾವಿಲ್ಲಿ ಈ ಈರುಳ್ಳಿನ ಫುಲ್ ಬ್ರೌನ್ ಆಗಬೇಕು, ನಾವು ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಆ ರೀತಿಯಾಗಿರಬೇಕು. ನೋಡಿ, ಈ ರೀತಿಯಾಗಿ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕು, ಕಂದು ಬಣ್ಣ ಬರಬೇಕು. ನಿಮಗೆ ಎಣ್ಣೆ ಕೂಡ ಏನು ಜಾಸ್ತಿ ಹಿಡಿಯೋದಿಲ್ಲ. ನೋಡಿ, ಎಣ್ಣೆ ಎಲ್ಲ ಕೆಳಗಡೆ ಇರುತ್ತೆ. ಜಾಸ್ತಿ ಫ್ರೈ ಆದರೆ ಎಣ್ಣೆ ಎಲ್ಲ ಬಿಟ್ಟೋಗಿರುತ್ತೆ. ನಂತರದಲ್ಲಿ ಈ ಈರುಳ್ಳಿನ ತಗೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ ನಾನು. ನೋಡಿ, ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ. ಎಷ್ಟು ಪರಿಮಳ ಕೊಡ್ತಿದೆ ಅಂದರೆ ಈ ಒಂದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಒಂದೇ ಒಂದು ಸಲ ನೀವು ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಮಾಡುವ ಅಡುಗೆಗಳೆಲ್ಲ ತುಂಬ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಕೂಡ ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಇಷ್ಟ ಆಗಿಲ್ಲ ಅಂದರೂ ಕೂಡ ತಿಳಿಸಿ, ಪರವಾಗಿಲ್ಲ. ನಂತರ ನೋಡಿ, ಫ್ರೈ ಆಗಿರುವಂಥ ಈರುಳ್ಳಿ. ಈಗ ಮಸಾಲೆಗೆ ಏನೇನು ಹಾಕಬೇಕು ಅಂತ ಹೇಳಿದರೆ, ಫಸ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಈ ಕೊಬ್ಬರಿ ನಿಮಗೆ ಬೇಡ ಅಂತ ಹೇಳಿದರೆ ನೀವು ಬೇಕಾದರೆ ಗೋಡಂಬಿ ಹಾಕ್ಕೋಬೋದು, ಗಸಗಸೆ ಕೂಡ ಹಾಕ್ಬೋದು. ಕೊಬ್ಬರಿ, ನಂತರ ನಾವು ಫ್ರೈ ಮಾಡಿರುವ ಈರುಳ್ಳಿ. ನೋಡಿ, ಈ ರೀತಿ ನಾವು ಪ್ರೆಸ್ ಮಾಡಿದ್ರೆ ಪುಡಿಯಾಗಿಬಿಡುತ್ತೆ. ಈರುಳ್ಳಿನ ತೊಗೊಂಡಿದ್ದೀನಿ, ಅಂದರೆ ಫ್ರೈ ಮಾಡಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಾನು ಸಿಪ್ಪೆ ತೆಗೆದಿಲ್ಲ, ಹಾಗೆ ಹಾಕಿದ್ದೀನಿ. ಸಿಪ್ಪೆ ತೆಗೆದು ಕೂಡ ಹಾಕ್ಬೋದು. ನಂತರದಲ್ಲಿ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕ್ತಿದ್ದೀನಿ. ಜೊತೆಗೆ ಇಷ್ಟೇ ಬೇಕಾದರೆ ಸಾಕು. ನಿಮಗೆ ಖಾರವಾಗಿ ಬೇಕು ಅಂದರೆ ನೀವು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ಹಾಗೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ ನೋಡಿ. ಜೊತೆಗೆ ಒಂದೇ ಒಂದು ಮೆಣಸಿನ್ಕಾಯಿನ ಕೂಡ ಹಾಕ್ತಾಯಿದ್ದೀನಿ ನಾನು. ಖಾರ ಜಾಸ್ತಿ ಬೇಕು ಅಂದರೆ ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಂತರದಲ್ಲಿ ಅದನ್ನು ರುಬ್ಬಕ್ಕೆ ಇಟ್ಟಿದ್ದೀನಿ, ರುಬ್ಬಕ್ಕೆ ಕೂಡ ರೆಡಿ ಆಗಿದೆ ಆಲ್ರೆಡಿ. ಈಗ ನೋಡಿ, ನಾವು ಮಟನ್ ಬೇಯಿಸೋಕೆ ಇಟ್ಟಿದ್ವಲ್ಲ, ಅದನ್ನು ಕೂಡ ರೆಡಿಯಾಗಿದೆ, ತಣ್ಣು ಕೂಡ ಆಗಿದೆ. ಈಗ ಈ ರೀತಿಯಾಗಿ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ, ಹಾಗೂ ಚೆನ್ನಾಗಿ ಬೆಂದಿದೆ, ಒಂದು ಅರ್ಧ ಪರ್ಸೆಂಟಷ್ಟು ಬೆಂದಿದೆ. ಬೇಕಾದರೆ ನೀವು ಒಂದು ಸ್ವಲ್ಪ ಒಂದು ಸ್ವಲ್ಪ ಪೀಸ್ ಮಾಡಿ ನೋಡ್ಕೊಳ್ಳಿ, ಸ್ವಲ್ಪ ಅರ್ಧ ಪರ್ಸೆಂಟಷ್ಟು ಬೆಂದಿದೆ. ಈಗ ನಾವು ರುಬ್ಬಿರುವಂಥ ಮಸಾಲೆ ಕೂಡ ಹಾಕಿಬಿಟ್ಟು ಮತ್ತೊಂದು ಮೂರು ವಿಸಲ್ ಹಾಕಿಸ್ಬೋದು ನಾವು. ಇಲ್ಲ ನಿಮ್ಮ ಮಟನ್ ಸ್ವಲ್ಪ ಬೆಲ್ತಿದೆ ಅಂತ ಹೇಳಿದ್ರೆ ನಾಲ್ಕು ವಿಸಲ್ ನೀವು ಹಾಕ್ಕೋಬೋದು. ನೋಡಿ, ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಮಸಾಲೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಂತರದಲ್ಲಿ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಎಷ್ಟು ಬೇಕು ಅಂತೇಳಿ. ಫಸ್ಟು ಕೂಡ ನೀವು ಉಪ್ಪನ್ನ ಹಾಕಿರ್ತೀರ, ನೋಡಿ ಬಿಟ್ಟು ಹಾಕಿ. ಮತ್ತು ಇದಕ್ಕೆ ಯಾವುದೇ ರೀತಿ ಮಟನ್ ಮಸಾಲ, ಚಿಕನ್ ಮಸಾಲ ಏನೂ ಹಾಕೋದಿಲ್ಲ. ಮಾಮೂಲಿ ಮನೆಯಲ್ಲಿರುವಂಥ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಕಲರ್ ಕೂಡ ಎಷ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಾನೊಂದು ಗ್ರೈಂಡರ್ ಜಾರ್ ತೊಳೆದಿರುವಂಥ ನೀರನ್ನು ಹಾಕಿದ್ದೀನಿ. ಹಾಗೂ ಈ ಸ್ವಲ್ಪ ನೀವು ಯಾವ ಹದಕ್ಕೆ ಬೇಕೋ ಅಂತ ನೋಡ್ಕೊಳ್ಳಿ. ಸ ಜಾಸ್ತಿ ಗಟ್ಟಿಯಾದರೂ ಚೆನ್ನಾಗಿರಲ್ಲ, ಆದ್ದರಿಂದ ಇನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡಿಕೊಂಡು, ಉಪ್ಪು ಬೇಕಾದರೆ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ, ನೋಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ನಂತರದಲ್ಲಿ ಸ್ವಲ್ಪ ಉಪ್ಪು ಬೇಕನ್ನಿಸ್ತು, ಉಪ್ಪನ್ನ ಕೂಡ ಹಾಕಿದ್ದೀನಿ. ಮತ್ತು ಇಲ್ಲಿ ನೀವು ಮೇಲಿಂದ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನು ಹಾಕಬೇಕು ಅಂತಿಲ್ಲ. ಸಿಂಪಲ್ಲಾಗಿ ಹಾಗೂ ಟೇಸ್ಟಿಯಾಗಿ ಈ ರೀತಿ ಮಟನ್ ಸಾಂಬಾರನ್ನ ಮಾಡ್ಕೋಬೋದು ನೀವು. ನಂತರ ಮುಚ್ಚಳ ಮುಚ್ಚಿ ನಾನು ಮತ್ತೆ ಮೂರು ವಿಸಲ್ನ ಇದನ್ನು ಹಾಕ್ಕೊಳ್ತೀನಿ. ಮುಚ್ಚಳ ಮುಚ್ಚಿದ್ದೀನಿ, ಮತ್ತು ಮೂರು ವಿಸಲ್ ಹಾಕಿದ್ದೀನಿ. ನೋಡಿ, ಮೂರು ವಿಸಲ್ ಆಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಗ್ರೇವಿ ಯಾವ ರೀತಿಯಾಗಿ ಮೇಲ್ಗಡೆ ಕಾಣ್ತಾ ಕೂಡ ಇದೆ, ನಿಮಗೆ ಕಾಣ್ತಿರ್ಬೋದು. ಈ ರೀತಿಯಾಗಿ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಇದು. ನೋಡಿ, ನಾನು ಹೇಳಿದ್ದೆಲ್ಲ ಜಸ್ಟ್ ಅನ್ನ ಮಾಡಿದ್ದೆ ಅಷ್ಟೇ, ಹಾಗೂ ಕಬಾಬ್ ಮಾಡಿದ್ದೀನಿ ನಾನು, ಚಿಕನ್ ಕಬಾಬ್. ನೋಡಿ, ಈ ರೀತಿಯಾಗಿ ಸಿಂಪಲ್ಲಾಗಿ ನಿಮ್ಮನೆ ಜಾಸ್ತಿ ಜನ ಅಂದರೆ ಇದ್ದಾರೆ ಅಂದರೆ ಒಂದು ಅರ್ಧ ಕೆ ಜಿ ನೀವು ಚಿ ಒಂದು ಮಟನ್ ತಂದುಬಿಟ್ಟು ಒಂದು ಯೋ ಆರರಿಂದ ಏಳು ಜನ ಆರಾಮಾಗಿ ಊಟ ಮಾಡ್ಕೋಬೋದು. ನೋಡಿ, ಅನ್ನ ಇದೆ. ಕಬಾಬ್ ರೆಸಿಪಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕಿ ಹಾಕ್ತೀನಿ, ನೋಡ್ಕೊಳ್ಳಿ. ಇವಾಗ ನೋಡಿ, ಅನ್ನಕ್ಕೆ ಈ ರೀತಿಯಾದಂಥ ಮಟನ್ ಒಂದು ಸಾಂಬಾರನ್ನ ನಾವು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಸೂಪರಾಗಿ ಬರುತ್ತೆ. ಜಾಸ್ತಿ ಟೈಮ್ ಹಿಡಿಯಲ್ಲ, ಒಂದು ಇಪ್ಪತ್ತು ನಿಮಿಷ ಅಂತೇಳಿ, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹಿಡಿಯುತ್ತೆ. ಮತ್ತು ಜೊತೆಯಲ್ಲಿ ಯಾರಾದ್ರು ಮಾ ನಿಮಗೆ ಸಹಾಯ ಮಾಡೋಕ್ಕಿದ್ದಾರೆ ಅಂದರೆ ಬೇಗನೆ ಆಗುತ್ತೆ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ನೀವು ಕೂಡ ಊಟ ಮಾಡ್ಬೋದು. ಹಾಗೂ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಹಾಗೂ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಮಟನ್ ಕೂಡ ಚೆನ್ನಾಗಿ ಬೆಂದಿದೆ, ತುಂಬಾ ಬಿಸಿ ಇದೆ. ನೋಡಿ, ಚೆನ್ನಾಗಿ ಕೂಡ ಬೆಂದಿದೆ. ಈ ರೀತಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಪ್ರೀ ಈ ಥರ ಪ್ರೆಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಪ್ರೆಸ್ ಆಗ ಅಂದರೆ ಮೆತ್ತ ಮೆತ್ತಗಾಗಿದೆ ಕರೆಕ್ಟಾಗಿ. ಹಾಗೂ ನಮ್ಮ ಚಾನಲ್ನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಧನ್ಯವಾದಗಳು. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.